ಲೂಸಿ ಸಾಡನವರ 107ನೇ ದತ್ತಿ ಕಾರ್ಯಕ್ರಮದ ಚೆಕ್ ಹಸ್ತಾಂತರವನ್ನು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಧಾರವಾಡ ತಾಲೂಕಿನ ಅಧ್ಯಕ್ಷರಾದ ಅಜಿತ್ ಕುಮಾರ್ ದೇಸಾಯಿ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷರಿಗೆ ಹಾಗೂ ಮುಖ್ಯ ಶಿಕ್ಷಕ ಶಿವಾನಂದ್ ಕೆಲಗಿರಿ ಅವರಿಗೆ ವಿತರಿಸಿ, ಲೂಸಿ ಸಾಡನ ಒಬ್ಬ ಶ್ರೇಷ್ಠ ಶಿಕ್ಷಕಿ. ತಾನು ದುಡಿದ ಹಣದಲ್ಲಿ ಉಳಿಕೆ ಮಾಡಿ ನಿರಂತರವಾಗಿ ಸರ್ಕಾರಿ ಶಾಲೆಗಳಿಗೆ ದತ್ತಿ ನೀಡುತ್ತಿರುವುದು ಒಂದು ಶ್ರೇಷ್ಠ ಕಾಯಕವಾಗಿದೆ ಎಂದರು. ಇನ್ನು ಪ್ರಾಸ್ತಾವಿಕವಾಗಿ ಮಾತನಾಡಿದ ಸಿಆರ್ಪಿ ಆರ್ಎಂ ಕುರ್ಲಿ, ಕಷ್ಟಪಟ್ಟು ಬದುಕು ಕಟ್ಟಿಕೊಂಡ ಮೇಲೆ ತಾವಾಯಿತು ತಮ್ಮ ಸಂಸಾರವಾಯಿತು ಎನ್ನುವವರ ಮಧ್ಯೆ ಈ ಮಹಾನ್ ತಾಯಿ ಆದರ್ಶವಾಗಿದ್ದಾರೆ. ತನಗೆ ಬರುವ ಸಂಬಳದ 90%ರಷ್ಟು ಹಣವನ್ನು ಉಳಿಸಿ ಸರ್ಕಾರಿ ಶಾಲೆಗಳಿಗೆ ಬಡ ಮಕ್ಕಳ ಕಲಿಕೆಗೆ ಕಲಿಕಾ ಸಾಮಗ್ರಿಗಳಿಗೆ ಸಹಾಯವಾಗಲಿ ಎಂದು ಸುಮಾರು 30 ವರ್ಷಗಳಿಂದ ಈ ದತ್ತಿ ನೀಡುವ ಕಾಯಕವನ್ನು ರೂಢಿಸಿಕೊಂಡು ಬಂದಿದ್ದಾರೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಹಾಜರಿದ್ದ ಶಾಲಾಭಿವೃದ್ಧಿ ಹಾಗೂ ಮೇಲುಸ್ತುವಾರಿ ಸಮಿತಿ ಮತ್ತು ಶಿಕ್ಷಣ ಪ್ರೇಮಿಗಳು, ಗ್ರಾಮಸ್ಥರು ಹಾಜರಿದ್ದು ಅಕ್ಷರತಾಯಿ ಲೂಸಿ ಸಾಳನವರ ದತ್ತಿಗೆ ಕೈಜೋಡಿಸಿದರು.
ಅವನೆಂಬ ಅರಿವಿನಲ್ಲಿ ನಿನ್ನ ಚರಣ ಕೆಳಗೆ ಸತ್ಯ ಶಾಂತಿ ನಿತ್ಯ ಕಾಂತಿ ಧರ್ಮ ಸಿಂಧು ನೀನು, ಕಷ್ಟಗಳಿಗೆ ಕಾಮಧೇನು ಕರ್ಮ ಬಂದು ನೀನು. ಸತ್ಯ ಶಾಂತಿ ನಿತ್ಯ ಕಾಂತಿ ಧರ್ಮ ಸಿಂಧು ನೀನು, ಕಷ್ಟಗಳಿಗೆ ಕಾಮಧೇನು ಕರ್ಮ ಬಂದು ನೀನು, ಕಷ್ಟಗಳಿಗೆ ಕಾಮಧೇನು ಕರ್ಮ ಬಂದು ನೀನು.
ನಮ್ಮ ಕೈ ಟ್ರೈನಿಂಗ್ ಬರ್ತಿದ್ರು ಅವರು. ಆದ್ರೆ ಅವರು ಇಷ್ಟೆಲ್ಲ ಈ ಲೆವೆಲ್ ಮಾಡ್ತಾರೆ ಅನ್ನೋದು ನಮ್ಗೆ ಗೊತ್ತಿದ್ದಿಲ್ಲ. ಅವ್ರು ನೋಡಿ ನಾವೆಲ್ಲರೂ ಕಲಿಬೇಕದು. ಅವ್ರು ಕೊಟ್ಟದ್ದು 50 ಲಕ್ಷ 60 ಲಕ್ಷ ಭಾಳ ಅವ್ರ ಲೆಕ್ಕನಾಗ ಭಾಳ ಅಲ್ಲ, ಅದು ನಮ್ಮ ಲೆಕ್ಕನಾಗ ಭಾಳ ದೊಡ್ಡದು. ಅವ್ರು ನೋಡಿ ನಾವು ಕೊಡಬೇಕು ಕೊಡಬೇಕು ಅಂತ ಎಲ್ಲರಲ್ಲಿ ಹುಟ್ಟಬೇಕು. ನಾವು ಅಲ್ಲಿ ಇಲ್ಲಿ ಸಣ್ಣ ಸಣ್ಣ ಪ್ರೋಗ್ರಾಮ್ ಮಾಡಿದಾಗ ಈ ಕುರ್ಲಿ ಸರಿಗೆ ಗೊತ್ತದ, ಅವ್ರಿಗೆ ಗೊತ್ತದ, ಇಟಿ ಇಟಿ ಕೊಡ್ತಿರ್ತೇವೆ ನಾವು. ಅದು ಇಷ್ಟು ದೊಡ್ಡದು ಕೊಡೋಕೆ ಆಗುದಿಲ್ಲ. ಆದರೂ ಇಂಥ ಒಂದು ಯಾವುದೇ ಸಂದರ್ಭದೊಳಗೆ ನಾವು ಸಹಾಯ ಮಾಡ್ತೇವೆ, ಹೆಲ್ಪ್ ಮಾಡ್ತೇವೆ ಅಂತ ಹೇಳಿ ಪ್ರಧಾನ ಗುರುಗಳಿಗೆ ತಮ್ಮೆಲ್ಲರಿಗೂ ಹೇಳಿ.
ನಾಲ್ಕು ಸ್ತಂಭದ ಮೇಲೆ ಒಂದು ಶಾಲೆಯ ಒಂದು ಶಿಕ್ಷಣ ವ್ಯವಸ್ಥೆ ನಿಂತೈತಿ. ಶಿಕ್ಷಕರು ಬೇಕು, ಪಾಲಕರು ಬೇಕು, ಬಾಲಕರು ಬೇಕು ಮತ್ತು ಶಾಸಕರಂದ್ರೆ ಜನಪ್ರತಿನಿಧಿಗಳೇನಂತಾರಲ್ಲ, ಇಂಥ ಜನಪ್ರತಿನಿಧಿಗಳು ಬೇಕು. ಇವು ನಾಲ್ಕು ಸ್ತಂಭ ನಿಂತಾಗ ಮಾತ್ರ ಏನಾಕೈತಿ, ಒಂದು ಶಿಕ್ಷಣದ ವ್ಯವಸ್ಥೆ ಚೆನ್ನಾಗಿ ಆಕೈತಿ, ಎದ್ದು ನಿಲ್ತೈತಿ, ಉತ್ತಮವಾದಂಥ ಗುಣಮಟ್ಟವನ್ನು ಸಾಧಿಸಲಿಕ್ಕೆ ಆಕೈತಿ. ಹಂಗೆ ಈ ನಾಲ್ಕು ಸ್ತಂಭ ಸರಿಯಾಗಿ ನಿಂತಾವಂತೇಳಿ ಇದೊಂದು ದುಪರ್ತಿವಾಡದ ಶಾಲೆ ಉತ್ತಮವಾದಂಥ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಆಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ, ಇವತ್ತ ನಾವೆಲ್ಲ ದೇವಸ್ಥಾನಗಳಿಗೆ ಹೋಗ್ತೀವಿ. ನಾವೊಂದು ದೇವ್ರಿಗೆ ಹೋದ್ರೆ ನೀವೊಂದು ದೇವ್ರಿಗೆ ಹೋಗ್ತೀರಿ, ಮತ್ತೊಬ್ರು ಒಂದು ದೇವ್ರಿಗೆ ಹೋಗ್ತಾರೆ. ನಮ್ಮ ನಮ್ಮ ಮನೆಯೊಳಗೆ ನಮ್ಮ ನಮ್ಮ ಒಂದು ಮತವನ್ನ ಅಥವಾ ನಮ್ಮ ಆಚರಣೆಗಳನ್ನ ಮಾಡ್ತೀವಿ. ಆದ್ರೆ ಶಾಲೆ ಅನ್ನುವಂಥದ್ದು ಹಂಗಲ್ಲ, ಇದು ಸರ್ವ ಧರ್ಮ ಜಾತಿ ಜನಾಂಗದವ್ರು ಬರುವಂಥ ಒಂದು ದೇವಸ್ಥಾನ ಇದ್ದಂಗೆ. ಎಲ್ಲರೂ ಇಲ್ಲಿ ಬರ್ತಾರೆ, ಎಲ್ಲರಿಗೂ ಇದ್ರ ಮೇಲೆ ಭಕ್ತಿ ಇರ್ತೈತಿ, ಪ್ರೀತಿ ವಿಶ್ವಾಸ ಇರ್ತೈತಿ, ಆಶಯ ಇರ್ತೈತಿ. ಆ ದೃಷ್ಟಿಯಿಂದ ಶಾಲೆ ಅನ್ನುವಂಥದ್ದು ಸಮಾಜದ ಒಂದು ಮುಖಗನ್ನಡಿ ಇದ್ದಂಗೆ.
ಅವ್ರಿಗೆ ಗೌರವ, ಒಂದು ಅಭಿಮಾನ ಸಿಗ್ತದೆ. ಆದರೆ ಇಡೀ ಪ್ರಪಂಚದಲ್ಲಿ, ಇಡೀ ವಿಶ್ವದಲ್ಲಿ ಎಲ್ಲಾ ಮೂಲೆ ಮೂಲೆಯಲ್ಲಿ ಒಂದು ಗೌರವ, ಒಂದು ಅಭಿಮಾನ, ಒಂದು ಅವ್ರಿಗೆ ಇರ್ತಕ್ಕಂಥ ಅಭಿಮಾನ ಸಿಗ್ಬೇಕಂದ್ರೆ ಅದು ಶಿಕ್ಷಕರು ಮತ್ತು ವಿದ್ವಾಂಸರು ಮತ್ತು ವಿದ್ಯಾವಂತರು ಅಂತ ಹೇಳಿಕ್ಕೆ ನಾನು ಭಾವಿಸ್ತೇನೆ.
ಅದು ಒಂದು ಕಲಿಕೆ. ಯಾವಾಗ 30 to 40% academic ನಾವು ಕಲಿತೇವಿ, ಒಂದು ಕಲಿಕೆ ಅಂತ ಕಲಿತೆ, ಅದ್ರ ಜೊತೆಗೆ 60ರಿಂದ 50% ನಾವು ಸಮಾಜದಲ್ಲಿ ಕಲಿಯುವಂಥದ್ದು ಬಹಳ ಇದೆ. ಯಾಕಂದ್ರೆ ಎಷ್ಟೋ ವಿದ್ಯಾವಂತರಾದ್ರೂ ಕೂಡ ಒಂದು ಶಿಕ್ಷಣ ಜೊತೆಗೆ ಸಂಸಾರ ಇರದೇ ಹೋದ್ರೆ ಆ ವ್ಯಕ್ತಿ ಫೇಲ್ಯೂರ್ ಆಗಕ್ಕೆ ಸಾಧ್ಯ ಅಂತ ಹೇಳ್ತೇನೆ. ಇದಕ್ಕೆ ಎರಡನೇ ಪ್ರಶ್ನೆನೇ ಇಲ್ಲ.
ಹಸಿವು ಆಗೋವರೆಗೆ ಇರ್ತದ, ಆ ನಂತರ ಮರೆತು ಬಿಡ್ತದ. ಅದಕ್ಕಿಂತ ಹೆಚ್ಚಿನ ಒಂದು ಒಳ್ಳೆಯ ರುಚಿಕರವಾಗಿರ್ತಕ್ಕಂಥ ಆಹಾರ ಸಿಕ್ಕರೆ ಮರೆತು ಬಿಡ್ತದೆ. ಆಮೇಲೆ ದಾನದ ಜಮೀನು ದಾನ ಮಾಡ್ತಕ್ಕಂಥದ್ದು, ಆ ದಾನ ಅದು ಒಂದು ಶ್ರೇಷ್ಠವಾಗಿರ್ತಕ್ಕಂಥ ದಾನ. ಆ ಸ್ಥಾನ ಯಾವಾಗ ಹೆಸರು ಬರ್ತದಂದ್ರೆ ಅಲ್ಲಿ ಒಂದು ಶಿಕ್ಷಣ ಒಂದು ಸ್ಥಾಪನೆ ಆಗ್ಬೇಕು, ಶಿಕ್ಷಣ ಒಂದು ಸಂಸ್ಥೆ ಸ್ಥಾಪನೆ ಆಗಿರ್ಬೇಕು. ಆ ಸ್ಥಾಪನೆ ಆಗಿ ಅದು ವಿದ್ಯಾರ್ಥಿಗಳ ಒಂದು ಕತ್ತಲನ್ನ, ಮನದಲ್ಲಿರ್ತಕ್ಕಂಥ ಕತ್ತಲವನ್ನು ಅಳಿಸಿ ಬೆಳಕನ್ನು ತರಬೇಕು ಅದು.
ಗುರುವಿರೇ, ಒಂದೇ ನಿಮಿಷದಲ್ಲಿ ನಾನು ಮುಗಿಸ್ತೇನೆ. ಕಷ್ಟಪಟ್ಟು ಬದುಕು ಕಟ್ಟಿಕೊಂಡ ಮೇಲೆ ತಾವಾಯ್ತು, ತಮ್ಮ ಸಂಸಾರವಾಯ್ತು ಅನ್ನುವ್ರ ಮಧ್ಯೆ ಈ ಲೂಸಿ ಸಾಲ್ಡಾನ ಆದರ್ಶವಾಗಿ ನಿಲ್ತಾರೆ. ನೋಡಿ, ನಿವೃತ್ತಿಯಾಗಿ 17 ವರ್ಷ ಆದರೂ ಕೂಡ ಅವರು ಪಿಂಚಣಿ ಹಣದಲ್ಲಿ ಟೋಟಲ್ ಏನು ಅವರು ಕೊಟ್ಟಂತ ಹಣ 70, ಅವರು ಸರ್ವಿಸ್ ಸೇವೆ ಮಾಡುವಾಗ ಕೊಟ್ಟಂತ ಹಣ 50 ಶಾಲೆಗಳಿಗೆ ಕೊಟ್ಟಿದ್ರು. ಅದಾದ್ಮೇಲೆ ಏನು ನಿವೃತ್ತಿ ಆದ್ರು. ನಿವೃತ್ತಿಯಿಂದ ಬಂದಂತ ದುಡ್ಡನ್ನ ಬ್ರೆಡ್ ಬಿಸ್ಕಿಟ್ ತಿಂದು ಜೀವನ ಮಾಡ್ತಾರೆ. ಅದು ಕೂಡಿಸಿ ಇಟ್ಟಿಟ್ಟಿಟ್ಟಿಟ್ಟು ಇವತ್ತು 107 ಶಾಲೆಗಳಿಗೆ ಅವರು ದತ್ತಿ ಇಡಕತ್ತಾರೆ. ಅವರ ಒಂದು ಸಾಕ್ಷ್ಯಚಿತ್ರವನ್ನು ಮಾಡಿದ್ದೀವಿ, ಸಾಕ್ಷ್ಯ ಚಿತ್ರ ಸಿನಿಮಾ ಮಾಡಿದ್ದೀವಿ. ಸದ್ಯದಲ್ಲೇ ಒಂದು ಬದುಕು ಬಂಡಿ ಅನ್ನುವಂಥದ್ದು ಅವ್ರದೇ ಒಂದು ಏನು ಕುರ್ಲಿ ಸರ್ ಹೇಳಿದ್ರ ಕತೆ, ಅವ್ರ ಜೀವನ ಆದಂತ ಕತೆ, ಆ ಕಥೆನ ಆಧರಿಸಿ ಒಂದು ಬದುಕು ಬಂಡಿ ಅನ್ನುವಂಥ ಥಿಯೇಟರ್ ಫಿಲ್ಮ್ ಮಾಡಿದ್ದೀವಿ. ಅದು ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಆ ಪಿಕ್ಚರ್ ಬಿಡುಗಡೆ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ಸಾಕಷ್ಟು ಅವರು 60 ಲಕ್ಷಕ್ಕೂ ಅಧಿಕ ಹಣವನ್ನು ದತ್ತಿಯನ್ನು ನೀಡಿದ್ದಾರೆ. ಅವರು ಕುರ್ಲಿ ಸರ್ ಹೇಳಿದಂಗ ಲಕ್ಷ ಲಕ್ಷ ಹಣ ಕೊಟ್ಟಾರ ಕಡೆ, ಆದ್ರೆ ಅವ್ರದ್ದು ಚಿಕ್ಕ ಮನೆ, ಅವರೇನು ಶ್ರೀಮಂತರಲ್ಲ. ಬೆಳೆದ ಹುಟ್ಟಿದ್ದು ಉಡುಪಿ ಕೃಷ್ಣನಾಡು, ಬೆಳೆದದ್ದು ಬೇಂದ್ರೆ ಧಾರವಾಡದ ಬೇಂದ್ರೆ ನೆಲದಲ್ಲಿ ಅವರು ಬೆಳೆದ್ರು. ಇಲ್ಲಿ ಅವರು ನಿಜವಾಗ್ಲೂ ಒಳ್ಳೆ ಹೆಸರನ್ನು ಮಾಡಿ ಅವರಿಗೆ ಅಕ್ಷರದವ್ವ ಅನ್ನುವಂಥ ಬಿರುದನ್ನ ಏನು ಚೇತನಾ ಫೌಂಡೇಶನ್ ಇತ್ತೀಚೆಗೆ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಏನು ಒಂದು ಕಾರ್ಯಕ್ರಮದಲ್ಲಿ ಅವರಿಗೆ ಅಕ್ಷರದವ್ವ ಅಂತೇಳಿ ಬಿರುದನ್ನು ಕೊಟ್ಟರು. ಫಸ್ಟ್ ಅಕ್ಷರದವ್ವ ಅಂತ ಹೆಸರು ಕೊಟ್ಟವರು ನಮ್ಮ ಮಾಜಿ ಶಿಕ್ಷಣ ಸಚಿವರು ಶ್ರೀ ಬಸವರಾಜ ಹೊರಟ್ಟಿ ಅವರು.
ವಿಠ್ಠಲ್ ತೊರವತ್ ಎಸ್ಡಿಎಂಸಿ ಅಧ್ಯಕ್ಷರು ದುರ್ಪಾರ್ತಿವಾಡಿ ಇವರ ಅಧ್ಯಕ್ಷತೆಯಲ್ಲಿ ಜರುಗಿದ ಈ ಕಾರ್ಯಕ್ರಮದಲ್ಲಿ ಜಿತೇಂದ್ರ ಕಾಂಬ್ಳೆ, ಉಪವಲಯ ಅರಣ್ಯಾಧಿಕಾರಿಗಳು ಬಣದೂರ್, ಪಾಂಡುರಂಗ್ ಸಿದ್ದು ತೊರವತ್ ಧನಗರ್ ಗೌಳಿ ಜಿಲ್ಲಾಧ್ಯಕ್ಷರು ಮಂಜುನಾಥ್ ದೊಡ್ಮನಿ, ಅರಣ್ಯ ರಕ್ಷಕ ಹೊಲ್ತಿಕೋಟಿ ಕಾಶಪ್ಪ ಹಲ್ಸೂರು, ನಿವೃತ್ತ ಪ್ರಧಾನ ಗುರುಗಳು ಸಹದೇವಪ್ಪ ಕೆಲ್ಗೇರಿ, ನಿವೃತ್ತ ಬ್ಯಾಂಕ್ ಅಧಿಕಾರಿ ರಮೇಶ್ ಸಂಕಣ್ಣವರ್, ಗ್ರಾಮ ಪಂಚಾಯಿತಿ ಸದಸ್ಯರು ಬಸವರಾಜ್ ಕೋರಿ, ಹಾಗೂ ಜಾಗದಾನಿಗಳು ಕೆಜಿ ದೇವರಮನಿ, ನಿವೃತ್ತ ಉಪನ್ಯಾಸಕರು, DIET Dharwad, Rudresh Kurli, CRP Tadkod, Mailar Hadapad, CRP Garag, LI Lakmanavar ಸಂಚಾಲಕರು, ಮಂಜುನಾಥ್ ಕೆಲ್ಗೇರಿ ಶಿಕ್ಷಣ ಪ್ರೇಮಿ, ವಿಠಲ್ ಬಾಬು ಬಾವದಾನೆ ಶಿಕ್ಷಣ ಪ್ರೇಮಿ, ಶ್ರೀಮತಿ ಅನಸೂಯ ಗುಡಿಹಾಳ್ ಉಪಾಧ್ಯಕ್ಷರು, ಎಸ್ಡಿಎಂಸಿ ಜನ್ನು ವರ್ಕೆ ಎಸ್ಡಿಎಂಸಿ ಅಧ್ಯಕ್ಷರು, ತಾನಾಜಿ ಬಾಜಾರೆ ಎಸ್ಡಿಎಂಸಿ ಸದಸ್ಯರು, ಸಂಜು ಕರಾತ್ ಗ್ರಾಮದ ಹಿರಿಯರು, ದೇವು ಕೋಳಾಪಟ್ಟೆ ಎಸ್ಡಿಎಂಸಿ ಸದಸ್ಯರು, ಊರಿನ ಎಲ್ಲ ಹಿರಿಯರು, ಹಳೆಯ ವಿದ್ಯಾರ್ಥಿಗಳು, ತಾಯಂದಿರು, ಮಕ್ಕಳು, ಪಾಲಕರು ಭಾಗವಹಿಸಿದರು.
ಯಾವುದೋ ಜಿಲ್ಲೆಯೊಳಗೆ ಹುಟ್ಟಿದೆ, ಶ್ರೀಮಂತರ ಮನೆಯೊಳಗೆ ಹುಟ್ಟಿದೆ, ಆದರೆ ಯಾರ ಜೊತೆಗೆ ಬೆಳೆಯುವಂಥ ಭಾಗ್ಯ ನನಗಿರಲಿಲ್ಲ. ನಾನು ಕಳ್ಕೊಂಡಾಗ ಬರೀ 8 ವರ್ಷ ನನಗೆ ಕನ್ನಡ ಬರ್ತಿದ್ದಿಲ್ಲ, ತುಳು ಮತ್ತು ಕೊಂಕಣಿ ಭಾಷೆಯವರು ನಾವು. ಆಮೇಲೆ ನನಗೆ ಸಾಕಿದಂಥವ್ರು ಎಂಥ ಒಳ್ಳೆಯ ಮಾನವೀಯತೆ. ಆಗಿನ ಕಾಲದೊಳಗೆ ಅವ್ರು ಎಷ್ಟು ಒಳ್ಳೆಯವರಿದ್ರು ಅಂದರೆ, 3 ಜನ ರೈಲ್ವೆ ಸಿಬ್ಬಂದಿ, ಒಬ್ಬ TC, ಗಾರ್ಡ್ಗಳು, ನಮ್ಮ ಮನೆಯವರು ಕೂಡ ಗಾರ್ಡ್, ಇನ್ನೊಂದು ಸ್ವಲ್ಪ ದಿವಸ ಗಾರ್ಡ್ ಪ್ರಮೋಷನ್ ಹೋಗಿದ್ದವರು, ಸ್ಟೇಷನ್ ಮಾಸ್ತರ್, ಇವರೆಲ್ಲ ಕೂಡಿ ನನಗೆ ಒಂದೇ ಮನೆಯೊಳಗೆ ಮದುವೆ ಆಗದಂಥವ್ರ ಕೈಯೊಳಗೆ ಸಿಕ್ಕಿದೆ ನಾನು. ಅವರು ಒಂದು ಕೂಸಿನಂಗೆ ಜೋಪಾನ ಮಾಡಿದ್ರು, ನನ್ನ ಮಗುವಿನಂತೆ ಜೋಪಾನ ಮಾಡಿದ್ರು. ಮಗುವಿನ ತಂದೆ ತಾಯಿಗಳು ಪೊಲೀಸ್ ಕೇಸ್ ಇತ್ತು, ಎಲ್ಲ ಕಡೆಗೆ ಹುಡುಕಿದ್ರು, ತಂದೆ ತಾಯಿಗೆ ಸಿಗ್ಲಿಲ್ಲ ನಾನು ಅವಾಗ. ಯಾಕಂದ್ರೆ ನಮ್ಮ ತಂದೆ ಎಲ್ಲ ಶ್ರೀಮಂತರವರು, ಆ ಗೋಡಂಬಿ ತೋಟ ಎಲ್ಲ ಇತ್ತು ನಮ್ಮ ತಂದೆಯವ್ರದ್ದೆಲ್ಲ. ಆದರೂ ನನಗೆ ಬೆಳೆಯುವಂಥ ಭಾಗ್ಯ ಇರ್ಲಿಕ್ಕಿಲ್ಲ. ಕೊನೆಗೆ ನಾನು ತಂದೆ ತಾಯಿ ಸಿಗಲಿಲ್ಲ ಅಂದ್ರೆ ನಾನು ಮದುವೆ 12 ವರ್ಷಕ್ಕೆ ಆಯ್ತು. 12 ವರ್ಷಕ್ಕೆ ಮದುವೆ ಆಗಿ 10 ತಿಂಗಳು ಕಳ್ಕೊಂಡೆ. ಬರೀ 3ನೇ ಶಿಕ್ಷಣ ಆಗಿತ್ತು ನಂದು ಅವಾಗ. ಮುಂದೆ ನಾನು ಅಷ್ಟರೊಳಗೆ ಸಾಯೋ ಮುನ್ನ ಅವ್ರು ಮಾತು ತಗೊಂಡಿದ್ರಂತೆ ಗೆಳೆಯರ ಹತ್ರ, TC guard station master ಅಂತ ಮಾತು ತಗೊಂಡಿದ್ರು ಅವರು. ಆ ಹುಡುಗಿನೂ ಇನ್ನು ಆಡುವಂಥ ವಯಸ್ಸಿನ ತಾಳಿ ಕಟ್ಟೀನಿ, ಅದಕ್ಕೇನು ತಿಳುವಳಿಕೆ ಇಲ್ಲ, ಆಕೆ ಶಿಕ್ಷಣ ಕೊಡಬೇಕು, ಶಿಕ್ಷಣ ಕೊಟ್ಟು ಆಕೆ ಕಾಲ ಮೇಲೆ ನಿಲ್ಲುವಂತ ಮಾಡ್ಬೇಕಂತ ಹೇಳಿ ಗೆಳೆಯರಿಗೆ ಮಾತು. ಒಬ್ಬರು ಗದಗಿನವರು TC Sadlapur ಅಂತ, ಒಬ್ಬರು ಕಲ್ಕತ್ತಾದವರು BC Chakravarti guard ಅವರು, ಇನ್ನೊಬ್ಬ ವಸಂತ ಕುಲಕರ್ಣಿ ಸ್ಟೇಷನ್ ಮಾಸ್ತರ್. ಇವತ್ತು ನೆನೆಸ್ಬೇಕು ಅವ್ರನ್ನ. ಸಾಯೋ ಮುಂಚೆ ಅವ್ರು ಮಾತು ತಗೊಂಡಿದ್ರು. ಅವರು ಮಾತು ಇದು ಆಕೆ ಕಲಿಸ್ಬೇಕಂತ ಅದನ್ನು ಪ್ರತಿ ಹೆಜ್ಜೆ ಹೆಜ್ಜೆಗೆ ಪಾಲಿಸಿದ್ರು. ಆಮೇಲೆ ಗಂಡನ ಮನೆಗೂ ಕೂಡ ನಮ್ಮ ಅವಾಗ ಸ್ವತಃ ಅಣ್ಣ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಆಡೂರು ಪೊಲೀಸ್ ಸ್ಟೇಷನ್ ಇದ್ರು. ಅವ್ರು ಮದುವೆಗೆ ಒಪ್ಪಿದ್ದಿಲ್ಲ. ಅವ್ರು ಬಂದು ಹಿರಿಯರನ್ನೆಲ್ಲ ಕಾಕೊಂಡು ಬಂದು ಆ ಹುಡುಗಿ, ಈ ಸಣ್ಣ ಹುಡುಗಿ ಯಾವ ಜಾತಿ ಹುಡುಗಿ ಐತೇನು, ನಮ್ಮ ತಮ್ಮನಿಗೆ ಮದುವೆ ಮಾಡೋದು ಬೇಡ, ಸಾಕಷ್ಟು ಕನ್ಯೆ ಕೊಡಕ್ಕ ಮುಂದೆ ಎಳ್ತಾ ಹಾಕ್ತಾರೆ, ಅದಕ್ಕೆ ಆ ಹುಡುಗಿನೂ ಬೇಡ ಅಂತ ಅವರು ಇದು ಹೇಳಿ ಹೋಗಿದ್ರು. ಮತ್ತೆ ಅವಾಗ 15 ದಿನ ಟೈಮ್ ಕೊಟ್ಟಿದ್ರು. ಒಂದ್ ವೇಳೆ ಇದೇ ಹುಡುಗಿ ನೀ ಮದುವೆ ಮಾಡ್ಕೊಂಡಿ ಅಂದ್ರೆ ನೀನು ನನ್ನ ತಮ್ಮ ಅಲ್ಲ, ನಾನು ನಿನ್ನ ಅಣ್ಣ ಅಲ್ಲ ಅಂತ ಹೇಳಿ ಮಾತು ಇದು ಮಾಡ್ಕೊಂಡು ಹೋಗಿದ್ರು. ಅದ್ರ ಸಲುವಾಗಿ ನಾನು ಆ ಒಂದು ನಿರ್ಧಾರ ಮಾಡಿಕೊಂಡು ಈ ಒಂದು ದತ್ತಿ ಇಡುವಂಥ ಒಂದು ಇದು ಮಾಡಿದ್ವಿ. ಅದರೊಳಗೆ ನಮ್ಮ ಲಕ್ಕಮ್ಮನವ್ರು ಸರ್ ಅಂತೂ ನನಗೆಲ್ಲದೊಳಗೆ ಮುಂದೆ ತಂದವರು, ನನ್ನ ಕೈಯೊಳಗೆ ಕಲ್ತವ್ರೆ ಅವರು. 5, 6, 7 ಕಲಿಸಿದ್ದಕ್ಕೆ ನಾನು ಅವರಿಗೆ ಹೆಬ್ಬಳ್ಳಿ ಒಳಗೆ. ಮತ್ತು ಎಲ್ಲ ಇವತ್ತು ನನ್ನ ಕೈಯೊಳಗೆ ಕಲ್ತಂಥ ಹುಡುಗರು ಎಷ್ಟೊಂದು ಪ್ರೀತಿಯಿಂದ ನಡ್ಕೋತಾರೆ, ಅದು ಮುಖ್ಯ ನಮಗೆ. ನಾವು ಕಟ್ಕೊಂಡು ಏನು ಹೋಗುದಿಲ್ಲ, ನಮ್ಮ ಜೊತೆ ಬರೋದು ಒಳ್ಳೆಯದು ಕೆಟ್ಟದ್ದು. ಇವತ್ತು ನೋಡಿದ್ರೆ ನಿಮ್ಮನ್ನೆಲ್ಲ ನೋಡಿದಾಗ ಎಷ್ಟೊಂದು ಒಳ್ಳೆಯ ಒಂದು ಗುಣ ಇದೆ ನಿಮ್ಮಲ್ಲಿ. ನೀವು ಕೂಡ ಎಷ್ಟೊಂದು ಮಕ್ಕಳಿಗೆ ಶಿಕ್ಷಣ ಕೊಡು, ಅದೇ ದೊಡ್ಡ ಒಂದು ವಿದ್ಯೆ. ವಿದ್ಯೆ ಎಂಬುದು ದೊಡ್ಡ ಆಸ್ತಿ. ಈಗ ನಾವು ಆಸ್ತಿ ಗಳಿಸಿ ಜಗಳ ಬರ್ತೈತಿ ಕುಟುಂಬದೊಳಗೆ, ಆದರೆ ಸ್ವಂತ ಆಸ್ತಿ ಎಂಬುದು ವಿದ್ಯೆ. ಆ ವಿದ್ಯೆಯನ್ನು ನೀವು ಮಕ್ಕಳಿಗೆ ಕೊಡೋದು.
ಇನ್ನು ಶ್ರೀಮತಿ ಲೂಸಿ ಸಾಡನ 20,000, ಜಿತೇಂದ್ರ ಕಾಂಬಳೆ ಉಪವಲಯ ಅರಣ್ಯಾಧಿಕಾರಿಗಳು ಬಣದೂರ್ 10,001, ಕಾಶಪ್ಪ ಹಲಸೂರು ನಿವೃತ್ತ ಪ್ರಧಾನ ಗುರುಗಳು 5,001, ಸಹದೇವಪ್ಪ ಕೆಲಗೇರಿ ಹುಲಗಪ್ಪ ನಿವೃತ್ತ ಬ್ಯಾಂಕ್ ಅಧಿಕಾರಿ 5,001, ಸಿದ್ದು ತೊರವತ್ ಗೌಳಿ ಸಮುದಾಯದ ಮುಖ್ಯಸ್ಥರು 5,001, ವಿಠ್ಠಲ್ ಬಾಬು ಬಾವದಾನೆ ಶಿಕ್ಷಣ ಪ್ರೇಮಿ 5,001, ಮಂಜುನಾಥ್ ದಡವಾಡ್ ಶಿಕ್ಷಕರು 2,001, ದಿವಂಗತ ಮಹೇಶ್ ಸಾವಳಗಿ ಸ್ಮರಣಾರ್ಥ ಶ್ರೀಮತಿ ಸುಕನ್ಯಾ ಕಾಶಪ್ಪ ಹಲಸೂರು 5,001, ಮಂಜುನಾಥ್ ಯಲ್ಲಪ್ಪ ಗುಡಿಹಾಳ್ ಸ್ಮರಣಾರ್ಥ ಶ್ರೀಮತಿ ಅನಸೂಯ ಗುಡಿಹಾಳ್ 2,001, ದಿವಂಗತ ಶ್ರೀ ಭೀಮಪ್ಪ ದರ್ಗಾದ್ ಸ್ಮರಣಾರ್ಥ ಶ್ರೀಕಾಂತ್ ದರ್ಗಾದ್ ಶಿಕ್ಷಕರು ಹುಲಗಪ್ಪ 2,001, ವಿಠ್ಠಲ್ ರಾಮು ತೊರವತ್ ಎಸ್ಡಿಎಂಸಿ ಅಧ್ಯಕ್ಷರು 2,001. ಈ ದಿನದ ಒಟ್ಟು ದತ್ತಿನಿಧಿ ರೂಪಾಯಿ 63,007 ರೂಪಾಯಿಗಳು. ಶಿಕ್ಷಕಿ ಸುಕನ್ಯಾ ಹಲಸೂರು ಸ್ವಾಗತಿಸಿ ಈ ಕಾರ್ಯಕ್ರಮದಲ್ಲಿ ನಿರೂಪಿಸಿ ವಂದಿಸಿದರು.